ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ ಹೋರಾಟದ ಅಮೃತ.
Horatada amrutha ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಮೈನ್ಸ್ ಅಂಡ್ ಜಿಯೋಲಾಜಿಸ್ಟ್ ಗಿರೀಶ್ ಮೋಹನನ ಕರ್ಮಕಾಂಡ. ಉಳ್ಳಾಲಕ್ಕೆ ಮತ್ತೆ ಒಕ್ಕರಿಸಿದ ಪುಟ್ಟ. ಮಂಗಳೂರು ರಮಾನಾಥನ ಇಸ್ಪೀಟ್ ದಂಧೆ ಮತ್ತೆ ಶುರು. ಗ್ರೇಟರ್ ಬೆಂಗಳೂರು ಬಿಬಿಎಂಪಿ ಚುನಾವಣೆಗೆ ಮುಂದೂಡಿಕೆಗೆ ನೆಪವಾಗದಿರಲಿ. ಈ ಎಲ್ಲ ರೋಚಕ ಲೇಖನಗಳನ್ನು ಓದಲು ಇಂದೇ ಕೊಂಡು ಓದಿ. ಬೆಲೆ ಕೇವಲ 10 ರೂಪಾಯಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.